ಸ್ನೇಹಿತರೆ, ಇದು ನಾವು ನೀವು ಊಹೆ ಮಾಡೋಕ್ಕೂ ಆಗದ ಭಯಂಕರ ಸ್ಟೋರಿ ಇದು. ಸ್ಕ್ಯಾಮ್ ಥ್ರಿಲ್ಲರ್ ಅಥವಾ ಫ್ರಾಡ್ ಥ್ರಿಲ್ಲರ್ ಅಂತ ಹೇಳಿ ಜಗತ್ತಿನ ಅಪರಾಧ ಲೋಕ ಬೆಚ್ಚಿ ಬೀಳತ್ತೆ ಇದನ್ನು ಕೇಳಿದ್ರೆ. ಜೊತೆಗೆ ವಂಚನೆ ಅನ್ನೋ ಪದ ಇದೆಯಲ್ಲ, ಅದೇನಾದರೂ ಮನುಷ್ಯ ಆಗಿದ್ರೆ ನಾಚಿಕೆಯಿಂದ ತಲೆ ತಗ್ಗಿಸಿ ಹೋಗಿ ಬಾವಿಗೆ ಹಾರ್ತಾ ಇತ್ತು, ದಿಗ್ಭ್ರಮೆ ಆಗ್ತಿತ್ತು ಅದಕ್ಕೆ. ಅಂತಹ ಒಬ್ಬ ವಂಚಕನ ಕತೆ ಇದು. ಸಾಮಾನ್ಯ ಅಲ್ಲ, ಜಗತ್ತಿನ ಮಾನವ ನಿರ್ಮಿತ ಅದ್ಭುತವನ್ನ ಎರಡೆರಡು ಸಲ ಮಾರಿಬಿಟ್ಟಿದ್ದ ಭೂಪ ಈತ. ಹಾಗಿದ್ರೆ ಯಾರವನು? ನಿಜಕ್ಕೂ ಆತ ಮಾಡಿದ್ದೇನು? ಕೋಟ್ಯಂತರ ಕಳ್ಳರ ಮಧ್ಯೆ ಅವನ ಥರ ಯಾರೂ ಇಲ್ಲಪ್ಪ, ಅವನು ಮನುಷ್ಯನೇ ಅಲ್ಲ ಬಿಡು ಅಂತ ಜಗತ್ತಲ್ಲಿ ಸುದ್ದಿ ಮಾಡಿದ ಹೇಗೆ? ಬನ್ನಿ, ಯಾವ ಸಿನಿಮಾಗೂ ಕಮ್ಮಿ ಇಲ್ಲದಂತಹ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಅದು 1925ರ ಟೈಮ್. ಮೊದಲ ಮಹಾಯುದ್ಧ ಮುಗಿಸಿ ಇಡೀ ಜಗತ್ತು ಅವಾಗಷ್ಟೇ ಅಯ್ಯಪ್ಪ ಅಂತ ಸುಧಾರಿಸ್ಕೊಳ್ತಾ ಇತ್ತು. ಯುರೋಪ್ ಕೂಡ ಆಗಷ್ಟೇ ಕಂಡುಬಿಡ್ತಾ ಇತ್ತು. ಮತ್ತೆ ಯುದ್ಧ ಗೆದ್ದಿದ್ದ ಫ್ರಾನ್ಸ್ನಲ್ಲಿ ಸಂಭ್ರಮ ಸಡಗರಗಳೊಂದಿಗೆ ದೇಶ ಕಟ್ಟೋ ತಯಾರಿ ಕೂಡ ನಡೀತಾ ಇತ್ತು. ಹೀಗಿರುವಾಗಲೇ ಪ್ಯಾರಿಸ್ ಒಳಗೆ ಒಂದು ವಿವಾದ ಸೃಷ್ಟಿಯಾಗುತ್ತೆ. ಈ ಐಫೆಲ್ ಟವರನ್ನು ಇರಬೇಕಾ, ಕೆಡವಬೇಕಾ, ಏನಿದು ಕಬ್ಬಣದ ಇಷ್ಟು ದೊಡ್ಡ ಟವರು ಅನ್ನೋ ವಿವಾದ. ಈ ಐಫೆಲ್ ಟವರ್ ಫ್ರಾನ್ಸ್ನ ಅಸ್ಮಿತೆ, ಹೆಮ್ಮೆ ಇದೆ ತುಂಬ ಜನಕ್ಕೆ. ಕೋಟ್ಯಂತರ ಪ್ರವಾಸಿಗರು ಅಲ್ಲಿಗೆ ಹೋಗಿ ಫೋಟೋ ತಗೊಂಡ್ಬರ್ತಾರೆ. ಫ್ರೆಂಚ್ ಕ್ರಾಂತಿ 100 ವರ್ಷ ತುಂಬಿದ್ದಕ್ಕೆ ಅದನ್ನು ಕಟ್ಟಲಾಗಿತ್ತು. ಆದರೆ 1925ರ ಹೊತ್ತಿಗೆ ಅದರ ಆಯಸ್ಸು 38-40 ವರ್ಷ ಕಳೀತಾ ಇತ್ತಲ್ಲ, ಹೀಗಾಗಿ ರಿಪೇರಿ ಆಗಬೇಕು ತುಂಬ ಅಂತ ಸರ್ಕಾರ ಯೋಚನೆ ಮಾಡ್ತಿರುತ್ತೆ. ಆದರೆ ಕೆಲವರು ಇದನ್ನು ಕೆಡವಿ, ಇದು ಏನಕ್ಕೆ ಕಬ್ಬಣದ ಇಷ್ಟು ದೊಡ್ಡ ರಾಶಿ, ಇದು ಏನಕ್ಕೆ, ಮೊದಲೇ ಖರ್ಚು ಜಾಸ್ತಿ ಆಗಿದೆ, ಯುದ್ಧ ಮಾಡಿ ಮಹಾಯುದ್ಧ ಮಾಡಿ ಇದಕ್ಕೆ ಮತ್ತೆ ಹಣ ಹಾಕಬೇಕಾ ಅಂತ ಕೆಲವರು ಕೇಳೋಕೆ ಶುರು ಮಾಡ್ತಾರೆ. ಈ ವಿಚಾರ ಪತ್ರಿಕೆಗಳಲ್ಲೂ ಬರುತ್ತೆ. ಆಗ ಇದು ಒಬ್ಬ ಅಧಿಕಾರಿಯ ಕಿವಿಗೆ ಬೀಳುತ್ತೆ. ಆಗ ಒಬ್ಬ ಅಧಿಕಾರಿ ಇದ್ರ ಬಗ್ಗೆ ಇನಿಷಿಯೇಟಿವ್ ತಗೊಳ್ತಾನೆ. ಆತನಿಗೆ ಏನೋ ಒಂದು ಹುಮ್ಮಸ್ಸು, ಏನೋ ಒಂದು ಕಾತುರ, ಆಗಲ್ಲ ಮತ್ತೆ ಐಫೆಲ್ ಟವರ್ ಅಲ್ಲ ರೆಡಿ ಮಾಡಬೇಕು, ಫ್ರಾನ್ಸ್ ಸರ್ಕಾರದ ಆದೇಶ ಇದೆ. ಸೊ ಆತ ಹೋಟೆಲ್ ಒಂದಕ್ಕೆ ತೆರಳಿ ಅಲ್ಲಿ ಉದ್ಯಮಿಗಳನ್ನು ಮೀಟಿಂಗ್ ಕರೀತಾನೆ. ಬನ್ನಿ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಐಫೆಲ್ ಟವರ್ದು ಏನು ಮಾಡಬೇಕು ಅಂತ ನಾವೀಗ ಬೇಗ ಡಿಸಿಷನ್ ತೊಗೋಬೇಕು, ಬನ್ನಿ ಅಂತ ಕರೀತಾನೆ. ಉದ್ಯಮಿಗಳು ಹೋಗಿ ಕೂತ್ಕೊಳ್ತಾರೆ. ಈ ಅಧಿಕಾರಿ ಕೂಡ ಹೋಗಿ ಕೂತ್ಕೊಳ್ತಾರೆ. ಮಾತುಕತೆ ಶುರುವಾಗುತ್ತೆ. ಆ ಅಧಿಕಾರಿಯ ಡೆಸಿಗ್ನೇಷನ್ ಡೆಪ್ಯೂಟಿ ಡೈರೆಕ್ಟರ್ ಜನರಲ್. ಅವ್ರ ಮುಂದೆ ಈ ಎಲ್ಲ ಉದ್ಯಮಿಗಳು ಕೂತಿರ್ತಾರೆ. ಆತ ಹೇಳ್ತಾನೆ, ನಿಮಗೊಂದು ಗಂಭೀರವಾದ ವಿಚಾರ ಹೇಳಬೇಕು. ಸರ್ಕಾರಕ್ಕೆ ಪ್ಯಾರಿಸ್ ಟವರನ್ನು ಕೆಡವೋ ಯೋಚನೆ ಇದೆ. ನಿಮಗೆ ಗೊತ್ತಲ್ಲ, ಕಟ್ಟಿ 40 ವರ್ಷ ಕಳೀತಾ ಇದೆ, ನಿರ್ವಹಣೆ ಕೂಡ ಕಷ್ಟ. ಸೊ ಅದನ್ನು ಕೆಡವುದಾಗ ಸುಮಾರು 7,000 ಟನ್ ಕಬ್ಬಣ ಸಿಗುತ್ತೆ, ಅದನ್ನು ಮಾರಬೇಕು. ಹೀಗಾಗಿ ನಿಮ್ಮಲ್ಲಿ ಯಾರಾದರೂ ಬಿಡ್ ಮಾಡೋರಿದ್ರೆ ಹೇಳಿ, ಅದಕ್ಕಾಗಿ ಕರೆಸಿದ್ದೀನಿ ನಿಮ್ಮನ್ನು.
ಸುಮ್ಮನೆ ವಿವಾದ ಆಗುತ್ತೆ ಇದ್ರ ಬಗ್ಗೆ ಜಾಸ್ತಿ ಹೊರಗೆ ಹೇಳಿದ್ರೆ. ಒಂದಷ್ಟು ಜನ ಪರ ಇದ್ದಾರೆ, ಒಂದಷ್ಟು ಜನ ವಿರುದ್ಧ ಇದ್ದಾರೆ. ಹಾಗಾಗಿ ಸ್ವಲ್ಪ ಲೋ ಕೀ ಇವೆಂಟ್ ಥರ ಇದನ್ನು ಮಾಡಿಬಿಡ್ಬೇಕು, ಈ ಮಾತುಕತೆ ಬಗ್ಗೆ ಜಾಸ್ತಿ ಪಬ್ಲಿಸಿಟಿ ಕೊಡೋದು ಬೇಡ ಅಂತ ಅಧಿಕಾರಿ ಹೇಳ್ತಾನೆ. ಆಯಿತು ನೋಡ್ತೀವಿ ಅಂತ ಡೀಲರ್ಗಳ ಮೀಟಿಂಗ್ ಮುಗಿಸಿ ಹೋಗ್ತಾರೆ. ಎಲ್ಲ ಲೆಕ್ಕ ಹಾಕ್ತಾರೆ. 7,000 ಟನ್ ಕಬ್ಬಣ ಇದೆ, ಎಷ್ಟಾಗುತ್ತೆ, ಡಿಸ್ಮ್ಯಾಂಟಲ್ ಮಾಡೋಕ್ಕೆ ಎಷ್ಟಾಗುತ್ತೆ, ಮಾರಿದಾಗ ಎಷ್ಟು ಬರುತ್ತೆ, ನಮಗೆ ಎಷ್ಟು ಉಳಿಯುತ್ತೆ ಅಂತೆಲ್ಲ ಲೆಕ್ಕ ಹಾಕ್ತಾರೆ. ಆಮೇಲೆ ಅರ್ಜಿ ಹಾಕ್ತಾರೆ ಕೆಲವರು. ಖುದ್ದು ಆ ಅಧಿಕಾರಿ ಆಫೀಸಿಗೆ ಹೋಗಿ ಅರ್ಜಿ ಹಾಕ್ತಾರೆ. ಅದರಲ್ಲಿ ಆಂಡ್ರೆ ಪೊಯ್ಸೋನ್ ಅನ್ನೋ ಒಬ್ಬ ಉದ್ಯಮಿ ಸೆಲೆಕ್ಟ್ ಆಗ್ತಾನೆ. ಚೆನ್ನಾಗಿ ಬಿಡ್ ಮಾಡಿರ್ತಾನೆ, ಅದು ಹೈಯೆಸ್ಟ್ ಅಮೌಂಟಿಗೆ ಬಿಡ್ ಮಾಡಿರ್ತಾನೆ. ಈತನ ಸಾಮಾನ್ಯ ಮನುಷ್ಯ ಅಲ್ಲ ಆಂಡ್ರೆ ಪೊಯ್ಸೋನ್, ಆಗಿನ ಕಾಲಕ್ಕೆ ದೊಡ್ಡ ಕುಳ, ಆ ರೀತಿ ದೊಡ್ಡ ಬಿಸ್ನೆಸ್ ಮನ್. ಸೊ ಈ ಆಂಡ್ರೆ ಪಾಯ್ಸನನ್ನು ಅಧಿಕಾರಿ ಕರಿತಾನೆ. ಮತ್ತೊಂದು ಮೀಟಿಂಗ್ ಆಗುತ್ತೆ. ಬಹಳ ಇವರಿಬ್ಬರೇ ಮೀಟಿಂಗ್ ಮಾಡ್ತಾರೆ. ಅಧಿಕಾರಿ ಹೊಸ ಒಂದು ಕಂಡೀಷನ್ ಮುಂದೆ ಇಡ್ತಾನೆ. ನೋಡಿ ಆಂಡ್ರೆ, ನೀವು ಬಿಡ್ನಲ್ಲಿ ಗೆದ್ದಿದ್ದೀರಿ, ನನಗೆ ಗೊತ್ತು ನಿಮ್ಗೆ ಎಲ್ರಿಗಿಂತ ಹೆಚ್ಚು ಇಂಟ್ರೆಸ್ಟ್ ಇದೆ ಅಂತ, ಆದರೆ ಒಂದು ಪ್ರಾಬ್ಲಮ್ ಇದೆ. ನಾನೊಬ್ಬ ಭ್ರಷ್ಟ ಆಫೀಸರ್ ನಾನು. ಎಸ್, ನಾನು ಕರಪ್ಟ್, ಭ್ರಷ್ಟ. ಯಾಕೆ ಭ್ರಷ್ಟ ಹೇಳಿ? ಈ ಸರ್ಕಾರ ನನಗೆ ಸರಿಯಾಗಿ ಸಂಬಳ ಕೊಡಲ್ಲ, ನನಗೆ ನನ್ನದೇ ಆದ ಕನಸಿದೆ, ರಾಯಲ್ ಲೈಫ್ ಲೀಡ್ ಮಾಡೋ ಆಸೆ ಇದೆ, ಆದರೆ ಏನು ಮಾಡಲಿ, ಇಲ್ಲಿ ಈ ಅನಿಷ್ಟ ಸರ್ಕಾರಿ ಹುದ್ದೆ ನನ್ನ ಕನಸನ್ನು ಪೂರೈಸ್ತಾ ಇಲ್ಲ. ಸೊ ಈ ಬಿಡ್ ನಿಮಗೆ ಸಿಗಬೇಕು ಅಂದರೆ, ಯಾವುದೇ ತೊಂದರೆ ಆಗದೆಲ್ಲ ಸ್ಮೂತಾಗಿ ಆಗಬೇಕು ಅಂದರೆ ನನಗೆ ಸ್ವಲ್ಪ ಲಂಚನೂ ಕೊಡಬೇಕು ಅಂತ ಅಧಿಕಾರಿ ಲಂಚಕ್ಕೆ ಬೇಡಿಕೆ ಇಡ್ತಾನೆ. ಐಫೆಲ್ ಟವರ್ನ ಕಬ್ಬಣ ಕಂಡ್ರಿ ಹೇಗೆ ಬಿಡೋಕ್ಕಾಗತ್ತೆ? ಅಧಿಕಾರಿಗಳ ಸಂಪರ್ಕ ಬೆಳೆದ್ರೆ ದೊಡ್ಡ ದೊಡ್ಡ ಲೀಡ್ ಸಿಗುತ್ತೆ, ಮುಂದೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಆ ಡೀಲರ್ ಒಪ್ಕೊಳ್ತಾರೆ. ಒಂದಲ್ಲ ಎರಡಲ್ಲ, ಆಗಿನ ಕಾಲಕ್ಕೆ 70,000 ಫ್ರಾಂಕ್ಸ್ ಲಂಚ ಕೊಡ್ತಾರೆ. ಈಗಿನ ಲೆಕ್ಕಾಚಾರಕ್ಕೆ ಅದು 46,04,06,000 ರೂಪಾಯಿ ಚಿಲ್ಲರೆ ಆಗುತ್ತೆ. ಭಾರತದ ರೂಪಾಯಿ ಲೆಕ್ಕದಲ್ಲಿ 460 ಕೋಟಿ ರೂಪಾಯಿ ಆಗುತ್ತೆ. ಅಷ್ಟು ಹಣ ಕೊಟ್ಟು ಡೀಲನ್ನು ಪಡ್ಕೊಳ್ತಾರೆ. ಇದಾಗಿ ಸ್ವಲ್ಪ ದಿನ ಕಳೆಯುತ್ತೆ. ಡೀಲರ್ ಡೀಲ್ ಕಂಪ್ಲೀಟ್ ಮಾಡೋಕೆ ಅಧಿಕಾರಿಯ ಆಫೀಸ್ ಹತ್ರ ಹೋಗ್ತಾನೆ. ಅಧಿಕಾರಿ ಅವತ್ತಲ್ಲಿರೋದಿಲ್ಲ. ಓಕೆ, ನೆಕ್ಸ್ಟ್ ಡೇ ಬರೋಣ ಅಂತ ನೆಕ್ಸ್ಟ್ ಡೇ ಬರ್ತಾನೆ. ಅವತ್ತು ಸಿಗಲ್ಲ. ಮತ್ತೆ ಬರ್ತಾನೆ, ಸಿಗಲ್ಲ. ಮತ್ತೆ ಮತ್ತೆ ಬರ್ತಾನೆ, ಸಿಗಲ್ಲ. ಹುಡ್ಕೋಕೆ ಶುರು ಮಾಡ್ತಾನೆ, ಎಲ್ಲೂ ಇಲ್ಲ. ಲಾಸ್ಟಿಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂರ್ತಾನೆ ಡೀಲರ್. ಯಾಕಂದರೆ ಆ ಅಧಿಕಾರಿ ಪ್ಯಾರಿಸಲ್ಲೇ ಇರಲ್ಲ ಅವಾಗ. ಪ್ಯಾರಿಸ್ ಬಿಡಿ, ಫ್ರಾನ್ಸಲ್ಲೇ ಇರಲ್ಲ ಅವಾಗ. ದುಡ್ಡು ತಗೊಂಡ ಅರ್ಧ ಗಂಟೆಯಲ್ಲೇ ಸಾವಿರಾರು ಕಿಲೋಮೀಟರ್ ದೂರದ ಆಸ್ಟ್ರಿಯಾಗೆ ಓಡೋಗಿರ್ತಾನೆ. ಇನ್ನು ಆಶ್ಚರ್ಯ ಅಂದರೆ ಆತ ಅಧಿಕಾರಿನೇ ಅಲ್ಲ, ಫ್ರಾನ್ಸ್ನವನೂ ಅಲ್ಲ, ಅವನೊಬ್ಬ ಕಳ್ಳ, ಇಂಟರ್ನ್ಯಾಷನಲ್ ಮೋಸಗಾರ. ಅಪರಾಧ ಲೋಕದಲ್ಲಿ ದೊಡ್ಡ ಹೆಸರು ಮಾಡಬೇಕು, ಬೆಳಿಬೇಕು ಅಂತಿದ್ದ ಮಹಾನ್ ಪಾತಕಿ. ಈತನ ಮೋಸ ಕಂಡು ಆಂಡ್ರೆ ಬೆಚ್ಚಿ ಬೀಳ್ತಾರೆ. ಅಂದಹಾಗೆ ಹೀಗೆ ಅಧಿಕಾರಿ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದು ಪ್ಯಾರಿಸ್ ಉದ್ಯಮಿಗೆ ಚೊಂಬು ಕೊಟ್ಟ ವ್ಯಕ್ತಿ ಹೆಸರು Victor Lustig. The biggest scammer in the world, Victor Lustig ಅಂತ. ಆ ಉದ್ಯಮಿ ಕತೆ, ಡೀಲರ್ ಕತೆ ಏನು, ಆತ ಕಂಪ್ಲೇಂಟ್ ಕೊಡೋಕ್ಕೂ ಹೋಗಲಿಲ್ಲ, ನಗ್ತಾರೆ ಜನ ಅಂತ ಹೇಳಿ, ಈ ಥರ ಬಕ್ರ ಆಗಿದೆಯಾ ಮಾರಾಯ ಅಂತ ಹೇಳ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಕ್ಕೂ ಹೋಗಲಿಲ್ಲ ಆತ. ಸ್ನೇಹಿತರೆ, Victor Lustig ಜಗತ್ತು ಆತನನ್ನ ಮನಿ ಬಾಕ್ಸ್ ಕಳ್ಳ ಅಂತ ಕರೀತು, ಕಾನ್ ಮ್ಯಾನ್ ಅಂತ ಹೇಳ್ತು, ಪ್ಯಾರಿಸ್ ಪಾತಕಿ ಅಂತ ಕರೀತು, ಮರಳು ಮಾತಿನಿಂದ ಎಲ್ಲರನ್ನ ಬಕ್ರ ಮಾಡೋ ಮಂತ್ರವಾದಿ ಅಂತ ಕರೀತು. ಇಷ್ಟೆಲ್ಲ ಅನ್ಸ್ಕೊಂಡ ಈ ಮನುಷ್ಯ ಕೊನೆಗೂ ದುರಂತವಾಗಿ ಅಂತ್ಯ ಕಾಣಬೇಕಾಯ್ತು. ಅಂದ ಹಾಗೆ ಈ Victor Lustig History ಶುರುವಾಗೋದು ಜನವರಿ 4, 1880ರಿಂದ.
ಇವತ್ತಿನ ಚೆಕ್ ರಿಪಬ್ಲಿಕ್ ದೇಶದಲ್ಲಿ ಹುಟ್ಟಿದ ವಿಕ್ಟರ್ ಬಾಲ್ಯದ ಶಿಕ್ಷಣವನ್ನು ಅಲ್ಲೇ ಪಡೆದು 19ನೇ ವಯಸ್ಸಿಗೆ ಪ್ಯಾರಿಸ್ಗೆ ಹೋಗ್ತಾನೆ. ಚಿಕ್ಕ ವಯಸ್ಸಿಂದಲೂ ಚುರುಕು ಬುದ್ಧಿಯ ಈತನಿಗೆ ಓದಿನಲ್ಲಿ ಹೊಸ್ತೇನೋ ಕಲಿಯೋದ್ರಲ್ಲಿ ಭಾಳ ಇಂಟ್ರೆಸ್ಟ್ ಇತ್ತು. ಸಾಕಷ್ಟು ಸ್ಕಾಲರ್ಶಿಪ್ಗಳನ್ನು ಕೂಡ ಪಡ್ಕೊಂಡಿದ್ದ. ಆದರೆ ಬಡತನ ಇತ್ತು ಹಾಗೂ ಇನ್ನಷ್ಟು ಬೇರೆ ಬೇರೆ ಕಾರಣಗಳಿಂದ ಆತನ ಮನಸ್ಸು ಚಿಕ್ಕ ವಯಸ್ಸಲ್ಲೇ ಡೈವರ್ಟ್ ಆಗಿರುತ್ತೆ. ಶ್ರೀಮಂತರ ಐಷಾರಾಮಿ ಜೀವನ, ಕಾರು, ಗಗನಚುಂಬಿ ಕಟ್ಟಡಗಳನ್ನು ನೋಡಿದ ಅವನಿಗೆ ದುಡ್ಡಿನ ಮೋಹ ಶುರುವಾಯಿತು. ಬೇಗ ದುಡ್ಡು ಮಾಡಬೇಕು, ಯಾವ ದಾರಿಲಾದರೂ ಪರವಾಗಿಲ್ಲ ಅಂತ ತಲೆಯಲ್ಲಿ ಬರೋಕ್ಕೆ ಶುರುವಾಯಿತು. ಹೀಗಾಗಿ ಅಪರಾಧ ಲೋಕಕ್ಕೆ ಕಾಲಿಡ್ತಾನೆ. ಪಿಕ್ ಪಾಕೆಟ್ ಮಾಡ್ತಾನೆ, ಗ್ಯಾಮ್ಲಿಂಗ್ ಆಡ್ತಾನೆ. ಸಾಕಷ್ಟು ಸಂದರ್ಭಗಳಲ್ಲಿ ತನ್ನೊಬ್ಬ ಶ್ರೀಮಂತ ಅಂತ ನಂಬಿಸಿ ಸಣ್ಣ ಪುಟ್ಟ ಸ್ಕ್ಯಾಮ್ಗಳಲ್ಲಿ ಭಾಗಿಯಾಗ್ತಾನೆ. ಈ ಸಂದರ್ಭದಲ್ಲಿ ಅಪರಾಧ ಲೋಕಕ್ಕೆ ಬೇಕಾದ ಎಲ್ಲ ವಿದ್ಯೆಗಳನ್ನು ಕರಗತ ಮಾಡ್ಕೊಳ್ತಾನೆ, ಭಾಷೆಗಳನ್ನು ಕಲಿತಾನೆ. ಜನ ಹೇಗೆ ಥಿಂಕ್ ಮಾಡ್ತಾರೆ, ಯಾರ ಮೆಂಟಾಲಿಟಿ ಹೇಗಿದೆ, ಎಲ್ಲಿ ಹೊಡೆದ್ರೆ ಎಲ್ಲಿ ಗಾಯ ಆಗುತ್ತೆ, ಯಾರಿಗೆ ಹೆಂಗೆ ಕೆಡ್ಡ ತೋಡಬೇಕು, ಯಾರ ತಂಟೆಗೆ ಹೋಗಲೇಬಾರದು, ಎಲ್ಲದರ ಬಗ್ಗೆ ಪ್ರಾಕ್ಟಿಕಲಿ ಮತ್ತು ಸಿಸ್ಟಮ್ಯಾಟಿಕಲಿ ಸ್ಟಡಿ ಮಾಡ್ತಾನೆ. ಮೊದಲೇ ಚುರುಕು ಬುದ್ಧಿ, ಈ ಕೆಲಸ ಆತನನ್ನು ಇನ್ನಷ್ಟು ಚುರುಕು ಮಾಡುತ್ತೆ. ಬಳಿಕ ಅಪರಾಧ ದುಷ್ಕೃತ್ಯವನ್ನು ಹೊಸ ಹೊಸ ಕ್ಷೇತ್ರಗಳಿಗೆ ವಿಸ್ತರಣೆ ಮಾಡಿಬಿಡ್ತಾನೆ. ನಿಮ್ಗೆ ಗೊತ್ತಿರಲಿ, ಮೊದಲ ಮಹಾಯುದ್ಧದ ಟೈಮ್ನಲ್ಲಿ ಅಮೆರಿಕದ ಆರ್ಥಿಕತೆ ಬೂಮ್ ಆಗ್ತಾ ಇರುತ್ತೆ. ಹೊರ ದೇಶಗಳ ಹೂಡಿಕೆ, ವ್ಯಾಪಾರ, ಶ್ರೀಮಂತಿಕೆ ಎಲ್ಲವೂ ಅಮೆರಿಕಾಗೆ ಶಿಫ್ಟ್ ಆಗ್ತಾ ಇರುತ್ತೆ. ಹೀಗಾಗಿ ತನ್ನ ಕಣ್ಣು ಅಮೆರಿಕದ ಉದ್ಯಮಿಗಳ ಮೇಲೆ ಬೀಳುತ್ತೆ. ಫ್ರಾನ್ಸ್ನಿಂದ ನ್ಯೂಯಾರ್ಕ್ಗೆ ಹೋಗ್ತಾ ಇದ್ದ ಹಡಗುಗಳ ಮೇಲೆ ಕಣ್ಣಾಕ್ತಾನೆ. ಹೇಗೂ ಹಡಗುಗಳಲ್ಲಿ ಪ್ರಯಾಣ ಮಾಡ್ತಾಯಿದ್ರು ಖಂಡ ಖಂಡ ದಾಟಿ ಶ್ರೀಮಂತರು. ಸೊ ಅಲ್ಲಿ ದಂಡಿ ದಂಡಿಯಾಗಿ ದುಡ್ಡಿಟ್ಟಿರೋರ ಸಂಪರ್ಕ ಮಾಡಿದ್ರೆ ಈಸಿಯಾಗಿ ಬಕ್ರಾ ಮಾಡ್ಬೋದು ಅಂತ ಪ್ಲಾನ್ ಮಾಡ್ತಾನೆ. ತನ್ನನ್ನು ಮ್ಯೂಸಿಕ್ ಪ್ರೊಡ್ಯೂಸರ್ ಅಂತ ಹೇಳ್ಕೊಂಡ ವಿಕ್ಟರ್ ಬ್ರಾಡ್ವೇ ಶೋಗಳನ್ನು ಆರಂಭ ಮಾಡ್ತೀನಿ, ಹೂಡಿಕೆ ಮಾಡಿ ಅಂತ ಆಫರ್ ಇಡ್ತಾನೆ. ಸಾಕಷ್ಟು ದಿನಗಳ ಕಾಲ ಈ ಉದ್ಯಮ ನಡೆಯುತ್ತೆ. ಆದರೆ ಮಹಾಯುದ್ಧ ಮುಗಿದ ಮೇಲೆ ಈ ಕಾರ್ಯಕ್ರಮದಿಂದ ಹೆಚ್ಚಿನ ಆದಾಯ ಸಿಗಲ್ಲ. ಹೀಗಾಗಿ ಪರ್ಮನೆಂಟಾಗಿ ಅಮೆರಿಕಾಗೆ ಶಿಫ್ಟ್ ಆಗೋ ಪ್ರಯತ್ನ ಮಾಡ್ತಾನೆ. ಅಲ್ಲೂ ಒಂದಷ್ಟು ಕುಕೃತ್ಯಗಳನ್ನು ಮಾಡ್ತಾನೆ. ಬ್ಯಾಂಕ್ ಫ್ರಾಡ್, ಹೂಡಿಕೆ ಮಾಡ್ತೀನಿ ಅಂತ ಮೋಸ, ಹೀಗೆ ತನ್ನ ಬುದ್ಧಿಯನ್ನೆಲ್ಲ ಉಪಯೋಗಿಸಿ ಸಾಮ್ರಾಜ್ಯ ಕಟ್ತಾನೆ. ಆದರೆ ಬ್ಯಾಂಕ್ ಫ್ರಾಡ್ ಕೇಸ್ ಒಂದರಲ್ಲಿ ತಗಲಾಕೊಂಡು ಅಮೆರಿಕ ಪೊಲೀಸರು ಬೆನ್ನು ಬಿದ್ದಾಗ ಈತ ಮತ್ತೆ ಪ್ಯಾರಿಸ್ಗೆ ಬರ್ತಾನೆ. ಆಗಲೇ ಈ ವಿಕ್ಟರ್ ಐಫೆಲ್ ಟವರ್ನ ಮಾರಾಟ ಮಾಡೋದು. ಪೇಪರಲ್ಲಿ ಐಫೆಲ್ ಟವರ್ ಬಗ್ಗೆ ಚರ್ಚೆ ಆಗ್ತಿರೋ ವಿಚಾರ ಗೊತ್ತಾಗಿದೆ ತಡ ಅಧಿಕಾರಿಯಾಗಿ ವೇಷ ಚೇಂಜ್ ಮಾಡ್ತಾನೆ. ಇಂಪಾರ್ಟೆಂಟ್ ಸ್ಟ್ರೀಟ್ ಒಂದರಲ್ಲಿ ಆಫೀಸ್ ಓಪನ್ ಮಾಡ್ತಾನೆ. ರಹಸ್ಯ ಡೀಲ್ ಅನ್ನೋ ಕಾರಣಕ್ಕೆಲ್ಲ ಗುಪ್ತವಾಗಿ ನಡೆಯುತ್ತೆ. ಎಷ್ಟು ಚಾಲಾಕಿ ಮನುಷ್ಯ ಅಂದರೆ ಈತ, ಆ ಡೀಲರ್ಗಳು ಮೋಸ ಹೋಗದೆ ಇರೋಕೆ ಈತ ಸೂಜಿ ಮೊನೆ ಗಾತ್ರದಷ್ಟು ಅವಕಾಶ ಕೊಡಲಿಲ್ಲ, ಅನುಮಾನಕ್ಕೆ ಅವಕಾಶನೇ ಕೊಡಲಿಲ್ಲ. ಅಲ್ಲಿ ಬಣ್ಣ ಬಣ್ಣದ ಸಂದರ್ಭಗಳನ್ನು ಸೃಷ್ಟಿ ಮಾಡಿರ್ತಾನೆ. ಪ್ಯಾರಿಸ್ ಟವರ್ ಹತ್ರ ಕರ್ಕೊಂಡು ಹೋಗಿ ಇಂಚಿಂಚು ಎಕ್ಸ್ಪ್ಲೇನ್ ಮಾಡ್ತಾನೆ. ಒಳಗೆ ಏನೇನಿದೆ, ಹೊರಗೆ ಏನೇನಿದೆ, ಹೇಗಿದೆ ಎಲ್ಲವನ್ನ ಹೇಳ್ತಾನೆ. ಹೇಳಿ ಕೇಳಿ ಆ್ಯಂಡ್ರೆ ಅದೇ ಕಬ್ಬಿಣ ತಗೊಳ್ಳೋಕೆ ಲಂಚ ಕೊಟ್ಟವನು ಆ ಡೀಲರ್. ಪ್ಯಾರಿಸ್ಗೆ ಹೊಸಬ, ತಲೆ ಅಲ್ಲಾಡಿಸ್ಕೊಂಡು ಕುರಿ ಥರ ಹೇಳ್ದಂಗೆ ಕೇಳಿ ದುಡ್ಡು ಕೊಟ್ಟು ಹೋಗ್ತಾನೆ. ಅಲ್ಲಿಗೆ ಪ್ಯಾರಿಸ್ ಟವರ್ ಮಾರಾಟ ಯಶಸ್ವಿ ಆಗುತ್ತೆ. ಅಷ್ಟೇನಾ? ಅಷ್ಟಾದರೆ ಈ ಸ್ಟೋರಿ ಯಾಕೆ ಮಾಡೋಣ? ಇದು ಆಸ್ಟ್ರಿಯಾಗೆ ಹೋದ್ಮೇಲೆ ತನ್ನ ಬಗ್ಗೆ ತಾನೇ ವಿಚಾರಿಸ್ಕೊಳ್ತಾನೆ. ಯಾರಿಗಾದರೂ ಗೊತ್ತಾಗಿದೆಯಾ ಅಂತ ಪತ್ರಿಕೆ ಎಲ್ಲ ನೋಡ್ತಾನೆ. ಇವನು ಪುಣ್ಯಕ್ಕೆ ಆ ವಿಚಾರ ಅಷ್ಟೊಂದು ಜಾಸ್ತಿ ಪಬ್ಲಿಸಿಟಿ ಆಗಿರೋದಿಲ್ಲ. ಯಾಕಂದರೆ ಆಗಲೇ ಹೇಳಿದ ಹಾಗೆ ಈ ಡೀಲರ್ ಆ್ಯಂಡ್ರೆ ಅಪಮಾನ ಆಗುತ್ತೆ ಅಂತೇಳಿ ಕಂಪ್ಲೇಂಟೇ ಕೊಟ್ಟಿರೋದಿಲ್ಲ.
ಸ್ನೇಹಿತರೆ, ಒಂದು ವೇಳೆ ಕೊಟ್ಟಿದ್ರೂ ಈ ಪ್ರಕರಣ ಅಷ್ಟಕ್ಕಷ್ಟೇ ಆಗ್ತಾ ಇತ್ತು. ಯಾಕಂದರೆ ವಿಕ್ಟರ್ ಒಬ್ಬ ವ್ಯಕ್ತಿ ಆಗಿರಲಿಲ್ಲ. ಆತನಿಗೆ 45 ಹೆಸರುಗಳಿದ್ವು, ಹತ್ತಾರು ಪಾಸ್ಪೋರ್ಟ್ಗಳು ಆತನ ಬಳಿ ಇದ್ವು, ನಕಲಿ ಪೌರತ್ವಗಳಿದ್ವು ಹಲವು ದೇಶಗಳದ್ದು. ಹೀಗೆ ಯಾವುದೇ ಕಾರಣಕ್ಕೂ ಅಷ್ಟು ಈಸಿಯಾಗಿ ಸಿಕ್ಕಿಬೀಳ್ತಿರಲಿಲ್ಲ. ಯಾಕಂದರೆ ಡಿಜಿಟಲ್ ಯುಗ ಅಲ್ವಲ್ಲ ಇದು. ಇದನ್ನೇ ಬಂಡವಾಳ ಮಾಡಿಕೊಂಡ ವಿಕ್ಟರ್ ಮತ್ತೆ ಪ್ಯಾರಿಸ್ಗೆ ಹೋಗಿ ಮತ್ತೆ ಅದೇ ಕೆಲಸಕ್ಕೆ ಮುಂದಾಗ್ತಾನೆ. ಆದರೆ ಅಷ್ಟೊತ್ತಿಗೆ ಪ್ಯಾರಿಸ್ ಪೊಲೀಸರಿಗೆ ಈತನ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದ್ರಿಂದ ಅವರು ಬಲೆ ಹಾಕೋಕ್ಕೂ ಮುಂಚೆನೇ ಈತ ನೆಕ್ಸ್ಟ್ ಮತ್ತೆ ವಾಪಸ್ ಅಮೆರಿಕ ಕಡೆಗೆ ಹಡಗನ್ನು ಹತ್ಬಿಡ್ತಾನೆ. ಮನಿ ಬಾಕ್ಸ್ ಅನ್ನೋ ದುಡ್ಡಿನ ಯಂತ್ರ. ಅಮೆರಿಕದ ಹಡಗು ಹಿಡಿದ ವಿಕ್ಟರ್ ಅಲ್ಲಿ ಹೊಸ ಬಿಸ್ನೆಸ್ ಶುರು ಮಾಡ್ತಾನೆ. ಏನೋ ಮೀನು ಹಿಡಿದು ಮೈ ಬಗ್ಗಿಸ್ತಾನ? ಇಲ್ಲ, ಹೊಸ ಸ್ಕ್ಯಾಮ್. ದುಡ್ಡಿನ ಪೆಟ್ಟಿಗೆಯ ಮೋಸದ ಜಾಲವನ್ನು ಓಪನ್ ಮಾಡ್ತಾನೆ. ಈ ಪೆಟ್ಟಿಗೆ ಯಾವುದೇ ಹಣ ಹಾಕಿದ್ರೂ ನಕಲು ಮಾಡಿಕೊಡುತ್ತೆ, ಅದರಿಂದಾಗಿ ನಾನು ಇಷ್ಟೆಲ್ಲ ಶ್ರೀಮಂತ ಆಗಿದ್ದು ಅಂತ ಹೇಳ್ತಾನೆ. ಹಾಗಂತ ಇದನ್ನು ತಾನೇ ಮೈಮೇಲೆ ಬಿದ್ದು ಹೇಳಲ್ಲ. ಪ್ರಯಾಣ ಮಾಡುವಾಗ ಜನ ಆ ರೀತಿ ಕೇಳೋ ರೀತಿ ಮಾಡ್ತಾನೆ. ಲಕ್ಸುರಿಯಸ್ ಆಗಿ ಹೋಗ್ತಿರ್ತಾನೆ ಅವನು ಹಡಗಲ್ಲಿ. ಏನು ಇಷ್ಟೊಂದು ಖರ್ಚು ಮಾಡ್ತೀಯಲ್ಲ ಕೇಳಿದ್ರೆ, ನನ್ನ ಹತ್ರ ಈ ಥರ ಮನಿ ಬಾಕ್ಸ್ ಇದೆ ನೋಡಿ, ಒಂದು ನೋಟ್ ಹಾಕಿದ್ರೆ 2 ಎಕ್ಸ್ಟ್ರಾ ನೋಟ್ ಬರುತ್ತೆ ಇದರಲ್ಲಿ ಅಂತ ಹೇಳ್ತಾ ಇರ್ತಾನೆ. ಕೆಲವರು ನನಗೂ ಈ ಥರ ಮಾರ್ತಿ ಎಲ್ಲಿ ಸಿಗುತ್ತಿದ್ದು ಅಂತ ಕೇಳ್ತಾರೆ. ಆದರೆ ವಿಕ್ಟರ್ ಮಾರಲ್ಲಪ್ಪ, ನಾನು ಯಾಕೆ ಮಾರಲಿ, ಇದು ಸಿಗದೆ ಅಪರೂಪದಲ್ಲಿ ನಾನು ಯಾಕೆ ಮಾರಲಿ, ಬೇಕಾದ್ರೆ ಒಂದ್ಸಲ ಮಾಡಿ ತೋರಿಸ್ತೀನಿ ನಿಮಗೆ, ಮಾರಾಟ ಮಾಡಲ್ಲ ಅಂತ ಅವರ ದುರಾಸೆಯನ್ನು ಅಕ್ಕಪಕ್ಕ ಇರೋರದ್ದು ಹೆಚ್ಚು ಮಾಡ್ತಾನೆ. ಪೆಟ್ಟಿಗೆಲಿ 2 ಸ್ಲಾಟ್ ಇರುತ್ತೆ, ಒಂದು ಹಾಕೋದು ಒಂದು ತೆಗೆಯೋದು. $100 ನೋಟ್ ಜೊತೆಗೆ ಒಂದು ಪೇಪರನ್ನು ಹಾಕಿದ್ರೆ 6 ಗಂಟೆ ಬಿಟ್ಟು ದುಡ್ಡು ಹೊರಗೆ ಬರುತ್ತೆ ಅಂತ ಮಾಡಿ ತೋರಿಸ್ತಾನೆ. ಹಾಗೆ ನೋಡಿದ್ರಲ್ಲಿ ದುಡ್ಡು ಬರುತ್ತೆ, ಆದರೆ ನಕಲಲ್ಲ, ಆತ ಮುಂಚೆನಲ್ಲಿ ಇಟ್ಟಿರ್ತಾನೆ ಎಕ್ಸ್ಟ್ರಾ ದುಡ್ಡನ್ನು. ಸೊ ಇದನ್ನು ನಂಬಿದ ಜನ ಬಾಕ್ಸನ್ನು ಕೊಳ್ಳೋಕೆ ಮುಗಿಬೀಳ್ತಾರೆ. ದುಬಾರಿ ಬೆಲೆ ಕಟ್ಟೋರಿಗೆ ಇದನ್ನು ಮಾರ್ತಾನೆ. ಕೆಲವೊಂದು ಸಲ $10,000 ಇದನ್ನು ಮಾರಿದ್ದಿದೆ. ಉದ್ಯಮಿಗಳು, ಸರ್ಕಾರಿ ಅಧಿಕಾರಿಗಳು, ಈ ರೀತಿ ಲೆಕ್ಕ ಇಲ್ಲದಂತೆ ಎಲ್ಲರನ್ನೂ ಈತ ಮೋಸ ಹೋಗಿಸ್ತಾನೆ. ಅಮೆರಿಕದ ಕಡಲ ತೀರವನ್ನು ರೀಚ್ ಆಗೋ ತನಕನೂ ಕೂಡ ಕೊಡೋದಿಲ್ಲ, ಮಾರೋದಿಲ್ಲ, ಮಾರಲ್ಲ ಮಾರಲ್ಲ ಅಂತಲೇ ಹೇಳ್ತಿರ್ತಾನೆ. ಬಂದರು ರೀಚ್ ಆಗೋ ಟೈಮಲ್ಲಿ ಮಾರಿಬಿಟ್ಟು ಜೂಟ್ ತಪ್ಸ್ಕೊಂಡು ಹೋಗ್ತಾ ಇರ್ತಾನೆ. ಇವರೆಲ್ಲ ಬಿಡಿ, ಡೀಲರ್ಗಳು, ಬಿಸ್ನೆಸ್ ಮನ್ಗಳು, ಸರ್ಕಾರಿ ಉದ್ಯೋಗಿಗಳು, ಅವರೆಲ್ಲ ಬಿಡಿ, ಶ್ರೀಮಂತರು ಬಿಡಿ, ಅಮೆರಿಕದ ದೊಡ್ಡ ಗ್ಯಾಂಗ್ಸ್ಟರ್ ಅಲ್ ಕಪೋನೆ ಆತನಿಗೂ ಬಿಡಲಿಲ್ಲ ಈತ. ಅಲ್ ಕಪೋನೆ ಅವತ್ತಿಗೆ ಶಿಕಾಗೋದಲ್ಲಿ ನಟೋರಿಯಸ್ ವರ್ಲ್ಡ್ ಫೇಮಸ್ ಗ್ಯಾಂಗ್ಸ್ಟರ್. ಈತನಿಗೂ ಒಂದು ಬಾಕ್ಸ್ ಕೊಟ್ಟು $50,000 ಕೊಡು, 2 ತಿಂಗಳು ಡಬಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಆ ಗ್ಯಾಂಗ್ಸ್ಟರ್ ಒಪ್ಕೊಂಡು $50,000 ಕೊಡ್ತಾನೆ. ಆಶ್ಚರ್ಯ ಅಂದರೆ ಈ ಸಲ ಈ ವಿಕ್ಟರ್ ಓಡ್ ಹೋಗಲ್ಲ, 2 ತಿಂಗಳಾದ್ಮೇಲೆ ಮತ್ತೆ ಬರ್ತಾನೆ. ಸ್ವಾಮಿ ಕ್ಷಮಿಸ್ಬಿಡಿ, ಈ ಸಲ ನನಗೆ ದುಡ್ಡು ಡಬಲ್ ಮಾಡೋಕ್ಕಾಗಲಿಲ್ಲ, ನಿಮ್ಮ ದುಡ್ಡು ವಾಪಸ್ ತಗೊಳ್ಳಿ ಅಂತ ಕೊಡ್ತಾನೆ. ಅರೆ ಏನು ಆಶ್ಚರ್ಯ, ಒಳ್ಳೇನಾಗ್ಬಿಟ್ನಾ ಅಂತ ಕೇಳಬೇಡಿ, ಇಲ್ಲೇ ಇರೋದು ಟ್ವಿಸ್ಟ್. ಇದರ ಮೇಲೆ ಒಂದಷ್ಟು ಕೇಸ್ಗಳಿರ್ತವೆ. ಜೊತೆಗೆ ಅನೇಕ ಸಲ ಪೊಲೀಸರ ತಗಲಾಕೊಂಡು ವಿಚಾರಣೆಯಲ್ಲಿದ್ದಾಗಲೇ ತಪ್ಪಿಸ್ಕೊಂಡ್ ಬಂದಿರ್ತಾನೆ. ಹೀಗಾಗಿ ಬಲಿಷ್ಠ ಗ್ಯಾಂಗ್ಸ್ಟರ್ ಒಬ್ಬನ ಸಹಾಯ ಇದ್ರೆ ಇವುಗಳಿಂದ ಮುಕ್ತಿ ಸಿಗಬಹುದು ಅನ್ನೋದು ವಿಕ್ಟರ್ನ ಲೆಕ್ಕಾಚಾರ ಆಗಿತ್ತು. ಹೀಗಾಗಿ ತಾನು ಪ್ರಾಮಾಣಿಕ ಅಂತ ತೋರಿಸಿಕೊಳ್ಳೋಕೆ ಈ ನಾಟಕ ಮಾಡ್ತಾನೆ. ಅದರಂತೆ ಇವನ ಪ್ರಾಮಾಣಿಕತೆಗೆ ಮಾರು ಹೋದ ಗ್ಯಾಂಗ್ಸ್ಟರ್ ಅಲ್ ಕಪೋನೆ, ಮರಯ ಈ ಕಾಲದಲ್ಲೂ ನಿನ್ನಂಥ ಪುಣ್ಯಾತ್ಮರಿದಾರ, ತಗೋ ನೀನು 5,000 ತಗೋ ಮರಯ ಅಂಥೇಳಿ ಗಿಫ್ಟ್ ಆಗಿ $5,000 ಕೊಟ್ಬಿಡ್ತಾನೆ.
ಗ್ಯಾಂಗ್ಸ್ಟರ್ನ ಫ್ರೆಂಡ್ಶಿಪ್ಪು ಆಯಿತು, ಪುಕ್ಸಟೆ $5,000 ಕೂಡ ಬಂತು. ಅಲ್ ಕಪೋನೆ ಗೊತ್ತಿಲ್ಲ ಬಕ್ರ ಆಗಿದ್ದೀನಿ ಅಂತ. ಈತ ಮುಂದೆ ಇನ್ನೊಂದು ಸ್ಕ್ಯಾಮ್ ಮಾಡೋಕೆ ಶುರು ಮಾಡ್ತಾನೆ. ನೇರವಾಗಿ ಅಮೆರಿಕನ್ ಡಾಲರ್ಗೆ ಕೈ ಹಾಕ್ತಾನೆ. ಫಾರ್ಮಾಸಿಸ್ಟ್ ವಿಲಿಯಂ ವಾಟ್ಸ್ ಹಾಗೆ ಕೆಮಿಸ್ಟ್ ಆಗಿದ್ದ ಟಾಮ್ ಶಾ ಅನ್ನೋ ಇಬ್ಬರೊಂದಿಗೆ ಸೇರಿಕೊಂಡು ನಕಲಿ ಡಾಲರನ್ನು ಪ್ರಿಂಟಿಂಗ್ ಮಾಡೋಕೆ ಶುರು ಮಾಡ್ತಾನೆ. ಒಂದಲ್ಲ ಎರಡಲ್ಲ, ಪ್ರತಿ ತಿಂಗಳು 1 ಲಕ್ಷ ಅಮೆರಿಕನ್ ಡಾಲರ್ ಫೇಕ್ ಪ್ರಿಂಟ್ ಮಾಡೋಕೆ ಶುರು ಮಾಡ್ತಾರೆ. ಅಷ್ಟೇ ರಹಸ್ಯವಾಗಿ ಮಾರ್ಕೆಟ್ಗೂ ಬಿಡ್ತಾ ಇರ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಖುದ್ದು ಅಮೆರಿಕನ್ ಅಧಿಕಾರಿಗಳಿಗೆ ಇಷ್ಟು ಹಣ ಮಾರ್ಕೆಟ್ಗೆ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗದೆ ಕೊನೆಗೆ ಇದರ ಜಾಲವನ್ನು ಹಿಡಿಯೋಕೆ ಸಾಕಷ್ಟು ಕಷ್ಟಪಟ್ಟು ಹಿಡಿತಾರೆ. ತುಂಬ ಸರ್ಕಸ್ ಮಾಡಿ ಗುಪ್ತಚರರನ್ನು ಚೂಬಿಟ್ಟು ಸಾಕಷ್ಟು ಕಾಲ ಹುಡುಕಿ ತನ್ನನ್ನು ಹಿಡಿತಾರೆ. 1935ರಲ್ಲಿ ಜೈಲು ಸೇರಿದ ವಿಕ್ಟರ್ 12 ವರ್ಷ ಆದಮೇಲೆ 1947ರಲ್ಲಿ ಅನಾರೋಗ್ಯದಿಂದ ಸಾಯ್ತಾನೆ. ಈ ಮೂಲಕ ಜೀವನದುದ್ದಕ್ಕೂ ಕಳ್ಳತನ, ಮೋಸ, ವಂಚನೆಯಲ್ಲೇ ಸುಖವನ್ನು ಕಾಣ್ತಾ ಇದ್ದ. ಅದರಲ್ಲೇ ತನ್ನ ಪ್ರತಿದಿನವೂ ತನ್ನ ಸಾಧನೆ ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕು ಅಂತ ತನ್ನ ತಾನು ಇಂಪ್ರೂವ್ ಮಾಡ್ಕೊಳ್ತಾ ನೆಕ್ಸ್ಟ್ ಲೆವೆಲ್ ಸ್ಕ್ಯಾಮ್ಗಳನ್ನು ಮಾಡ್ತಾ ಹೋದ ವಿಕ್ಟರ್ನ ಅಂತ್ಯ ಈ ರೀತಿ ಆಗುತ್ತೆ. ಈ ಸ್ಟೋರಿಯ ಉದ್ದೇಶ ಎರಡು. ಒಂದು ರೋಚಕ ಫ್ರಾಡ್ ಥ್ರಿಲ್ಲರ್, ಸ್ಕ್ಯಾಮ್ ಥ್ರಿಲ್ಲರ್ ಸ್ಟೋರಿಯನ್ನು ನಿಮಗೆ ತಿಳಿಸೋದು, ನಿಮಗೊಂಚೂರು ಹಿಂಗೂ ಇರುತ್ತಾ ಅಂಥೇಳಿ ಆಶ್ಚರ್ಯ ಚಕಿತಗೊಳಿಸೋದು ನಿಮ್ಮನ್ನು. ಇನ್ನೊಂದು ಸೀರಿಯಸ್, ಹೆಂಗೆಲ್ಲ ಮೋಸ ಮಾಡೋರಿರ್ತಾರೆ, ಈ ಥರನೂ ಮೋಸ ಹೋಗಬಹುದು. ಅದು ಆಗಿನ ಕಾಲದಲ್ಲಿ, ಈ ಡಿಜಿಟಲ್ ಯುಗದಲ್ಲಿ, ಈ ನೆಟ್ ಬ್ಯಾಂಕಿಂಗ್, ಫೋನ್ಪೇ, UPI ಯುಗದಲ್ಲಿ ಹಾಗೂ ಬೆರಳಂಚಿನಲ್ಲೇ ಎಲ್ಲ ಸಿಗೋ ಸೋಷಿಯಲ್ ಮೀಡಿಯಾ ಹಾಗೂ ಸ್ಮಾರ್ಟ್ಫೋನ್ ಯುಗದಲ್ಲಿ ಒಂದು ಲಿಂಕ್ ಮೇಲೆ ಟ್ಯಾಪ್ ಆದರೆ ಪೂರ್ತಿ ತಲೆ ಬೋಳಾಗುವಂಥ ಚಾನ್ಸಸ್ ಇರುತ್ತೆ, ಅಕೌಂಟ್ ಫುಲ್ ಖಾಲಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರಿ, ಯಾವುದೇ ಅಪರಿಚಿತರನ್ನು ನಂಬೋಕೆ ಹೋಗಬೇಡಿ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ವಿಚಾರದಲ್ಲಿ ಅನ್ನೋದು ಎರಡನೇ ಉದ್ದೇಶ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.